ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಭೀಷ್ಮರ ಹತ್ರಕ್ಕೆ ಶಕುನಿ ಬಂದಿರ್ತಾನೆ. ಬಂದು ತನ್ನ ಅಳಿಯನಾದ ದುರ್ಯೋಧನನನ್ನು ಪಟ್ಟಕ್ಕೆ ತರಬೇಕು, ಇದು ತನ್ನ ತಂದೆಯ ಆಸೆ ಅಂತ ಹೇಳಿದಾಗ ಭೀಷ್ಮರು ಅದನ್ನು ಒಂದೇ ಮಾತಲ್ಲೇ ನಿರಾಕರಿಸ್ತಾರೆ. ನಮ್ಮ ವ್ಯವಹಾರದಲ್ಲಿ ಯಾರು ಕೈ ಹಾಕಕೂಡ್ದು ಅಂತ ಸ್ಪಷ್ಟವಾಗಿ ಹೇಳಿ, ನೀನಿನ್ನ ಊರಿಗೆ ಹೊರಡು ಅನ್ನೋ ಒಂದು ಸಂದೇಶವನ್ನು ಕೂಡ ಅವನಿಗೆ ಹೇಳ್ತಾರೆ. ಇದರಿಂದ ಇನ್ನು ಮಾತಾಡಲಿಕ್ಕೇನು ಉಳಿದಿಲ್ಲ ಅಂತ ಹೇಳಿಬಿಟ್ಟು ಶಕುನಿ ಅಲ್ಲಿಂದ ಹೊರಡ್ತಾನೆ. ಆ ಸಮಯಕ್ಕೆ ಗುರುಗಳು ಬಂದರು ಅನ್ನೋ ವಿಚಾರ ತಿಳಿದು ಭೀಷ್ಮರು ಏನು ಮಾಡ್ತಾರೆ, ಆಕೆಯನ್ನು ಸತ್ಯವತಿ ಇರೋ ಹತ್ರಕ್ಕೆ ಕರ್ಕೊಂಡು ಬಾ, ನಾನು ಅಲ್ಲಿಗೆ ಬರ್ತೀನಿ ಅಂತ ತಮ್ಮ ಸೇವಕನಿಗೆ ಹೇಳ್ತಾರೆ. ಇನ್ನು ಈ ಪರಮಪೂಜ್ಯ ಮಾತೆಗೆ ಏನಾಗಿರುತ್ತೆ, ಒಂದಲ್ಲ ಒಂದು ದಿನ ಪಾಂಡು ತನ್ನ ಏಕಾಂತವಾಸವನ್ನು ಮುಗಿಸಿ ಬರ್ತಾನೆ, ಚಕ್ರವರ್ತಿತ್ವದ ಹೊಣೆಯನ್ನು ಹೊರ್ತಾನೆ ಅಂತ ಅಂದ್ಕೊಂಡಿರ್ತಾಳೆ. ಆದರೆ ಅವನು ಅಲ್ಲೇ ತೀರ್ಕೊಂಡು ಹೋಗಿರ್ತಾನೆ. ಈ ಹಸ್ತಿನಾವತಿ ಆಂತರಿಕ ಕಲಹಗಳಿಗೆ ಆಗ್ರಹ ಆಗ್ತಾ ಬಂದಿರುತ್ತೆ. ಪಾಂಡು ಬಂದು ಮತ್ತೆ ಹಸ್ತಿನಾವತಿಯನ್ನು ಪುನರುಜ್ಜೀವನಗೊಳಿಸ್ತಾನೆ ಅಂತ ಹೇಳಿಬಿಟ್ಟು ಆಕೆ ಅಂದ್ಕೊಂಡಿರ್ತಾಳೆ. ಆ ಕನಸೆಲ್ಲ ಪಟ್ಟು ಬಯಲಾಗಿ ಹೊಟ್ಟೋಗಿರುತ್ತೆ. ಇದರಿಂದ ಆಕೆಗೂ ಕೂಡ ಧೈರ್ಯ ಉಡುಗಿ ಕಾಯಿಲೆ ಮಲಗಿಬಿಟ್ಟಿರ್ತಾಳೆ. ಇನ್ನು ತಾತ ಭೀಷ್ಮರು ಹೇಳಿ ಕಳಿಸಿರ್ತಾರೆ, ಆಕೆಗೆ ತುಂಬ ಹುಷಾರಿಲ್ಲ, ತಕ್ಷಣ ಬನ್ನಿ ಅಂತ. ಹಾಗಾಗಿ ಗುರುಗಳು ಅಲ್ಲಿಗೆ ಬಂದಿರ್ತಾರೆ. ಭೀಷ್ಮರು ಕೂಡ ಆ ಪರಮಪೂಜ್ಯ ಮಾತೆಯನ್ನು ನೋಡೋದಕ್ಕೋಸ್ಕರ ಆಕೆ ಅರಮನೆ ಹತ್ರಕ್ಕೆ ಹೋಗ್ತಾರೆ. ಅಲ್ಲೇ ಗುರುಗಳು ಕೂಡ ಬಂದಿರ್ತಾರೆ. ಆಕೆಗೆ ತುಂಬ ಜ್ವರ ಬಂದಿರುತ್ತೆ, ಮೈಗೂ ಮತ್ತು ಮನಸ್ಸಿಗೂ ಎರಡೂ ಚೆನ್ನಾಗಿರೋದಿಲ್ಲ. ಹಾಗಾಗಿ ಆಕೆ ಮಲ್ಕೊಂಡ್ಬಿಟ್ಟಿರ್ತಾಳೆ. ಆಗ ಹೇಳ್ತಾಳೆ ಆಕೆ ಈ ಇವರಿಗೆ ದ್ವೈಪರಿಗೆ ಹೇಳ್ತಾಳೆ. ಆ ದ್ವೈಪ ಬಂದವನು ತಾಯಿಗೆ ನಮಸ್ಕಾರ ಮಾಡಿ ಹೇಳಿದಾಗ, ಕೃಷ್ಣ ನೋಡು ಎಂತಹ ಹೊಡೆತ ಬಿದ್ದಿದೆ ನನಗೆ, ನನ್ನ ಕೈಲಿ ಇದನ್ನೆಲ್ಲ ಸಹಿಸೋಕೆ ಆಗ್ತಾ ಇಲ್ಲ ಅಂತ ಅಳಕ್ಕೆ ಶುರು ಮಾಡ್ತಾಳೆ. ಆಗ ಅವ್ರು ಹೇಳ್ತಾರೆ, ಅಮ್ಮ ಎಲ್ಲವನ್ನು ನಾವು ಎದುರಿಸಲೇಬೇಕು, ಭಗವಂತನಿಗೆ ಏನು ನಡಿಬೇಕು ಅಂತ ನಿರ್ಧಾರ ಮಾಡ್ಕೊಂಡಿರ್ತಾನೋ ಅದೇ ನಡೆಯುತ್ತೆ ಅಂತ ಕೂಡ ತಾಯಿಯನ್ನು ಸಮಾಧಾನ ಮಾಡ್ತಾರೆ. ಅದೇ ಸಮಯಕ್ಕೆ ಭೀಷ್ಮನು ಕೂಡ ಅಲ್ಲಿಗೆ ಬರ್ತಾನೆ. ಅವನು ಕೂಡ ತಾಯಿಗೆ ನಮಸ್ಕಾರ ಮಾಡಿ ಅಲ್ಲೇ ಕೂತ್ಕೋತಾನೆ. ಆಕೆ ಹೇಳೋಕ್ಕೆ ಪ್ರಾರಂಭ ಮಾಡ್ತಾಳೆ, ನನ್ನ ಬದುಕು ಎಷ್ಟೊಂದು ವ್ಯರ್ಥ ಆಗೋಯ್ತು ನೋಡು, ನನ್ನ ಗಂಡನ ಒಂದು ಬಯಕೆಯನ್ನು ಸರಿಯಾಗಿ ಶ್ರದ್ಧೆಯಿಂದ ನಡೆಸಲಿಕ್ಕೆ ನನ್ನ ಕೈಲಿ ಸಾಧ್ಯ ಆಗಲೇ ಇಲ್ಲ, ಶಕ್ತರ ಮತ್ತು ದೀರ್ಘಾಯುಗಳಾದ ಪುತ್ರರನ್ನು ನಾನು ಪಡೀಲಿಕ್ಕೆ ಆಗಲಿಲ್ಲ, ಹಾಗೆಯೇ ನನ್ನ ಗಂಡನ ಅಂದರೆ ಪ್ರಭುವಿನ ಋಣವನ್ನು ತೀರ್ಸೋಕ್ಕೂ ಕೂಡ ನನ್ನ ಕೈಲಿ ಆಗಲಿಲ್ಲ ಅಂಥೇಳಿಬಿಟ್ಟು ಹೇಳ್ತಾಳೆ. ಆನಂತರ ಭೀಷ್ಮರ ಕಡೆ ತಿರುಗಿಬಿಟ್ಟು, ಗಾಂಗೇಯ ದ್ವೈಪಾಯನನಿಗೆಲ್ಲ ಹೇಳಿದ್ಯಾ ಅಂತ ಕೇಳಿದಾಗ, ಹೌದು ಎಲ್ಲ ಹೇಳಿದ್ದೀನಿ ಅಂತ ಕೂಡ ಆತ ಹೇಳ್ತಾನೆ. ಸರಿ, ಗಾಂಗೇಯ ಮಾಡಿರೋದನ್ನೇ ಆ ನಿಶ್ಚಯನೇ ಸರಿ ಅಂಥೇಳಿಬಿಟ್ಟು ವೇದವ್ಯಾಸರು ಹೇಳ್ತಾರೆ.
ಅವರು ಮುಂದುವರಿಸಿ ಹೇಳ್ತಾರೆ, ಈ ಪಾಂಡುರಾಜ ಒಪ್ಕೊಂಡಿದ್ರಿಂದ ಮತ್ತು ಕುರುಕುಲದ ಪ್ರಮುಖರು ಕೂಡ ಒಪ್ಕೊಂಡಿರೋದ್ರಿಂದ ಪಾಂಡುರಾಜನ ಹೆಂಡತಿಯರು ನಿಯೋಗದಿಂದ ಹೆಣ್ಣು ಮಕ್ಕಳನ್ನು ಪಡ್ಕೊಂಡ್ರು. ಅಂದರೆ ಕುರುಕುಲದ ಹಿರಿಯರು ಅಂದರೆ ಪಂಚಪಾಂಡವರು, ಪಾಂಡುವಿನ ಮಕ್ಕಳು ಅಂತ ನಾವು ಒಪ್ಕೊಂಡ್ಲೇಬೇಕು. ಆದರೆ ಈಗೇನಾಗಿದೆ ಅಂತಂದರೆ, ಈ ಕೆಲವರು ಏನು ಮಾಡ್ತಾ ಇದ್ದಾರೆ, ಅವರು ಪಾಂಡುವಿನ ಮಕ್ಕಳು ಅಂದರೆ ಈ ವಂಶಕ್ಕೆ ಸೇರಿದವರು ಅಂತ ಒಪ್ಕೋತಾ ಇಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆಗ ಭೀಷ್ಮರು ಹೇಳ್ತಾರೆ, ಹೌದು, ಈಗ ಶಕುನಿ ಕೂಡ ಬಂದಿದ್ದ, ಅವನು ಬಲವಂತ ಮಾಡ್ದ. ಏನು ಅಂತಂದರೆ, ಅವನು ನನ್ನ ತಂದೆ ಹೇಳಿದ್ರು ಪಾಂಡವರನ್ನು ಈ ವಂಶಕ್ಕೆ ಸೇರಿದವರು ಅಂತ ನೀವು ಒಪ್ಕೋಬೇಡಿ, ದುರ್ಯೋಧನಿಗೆ ಪಟ್ಟವನ್ನು ಕಟ್ಟಿ ಅಂಥೇಳಿ ಅವನ ತಂದೆ ಇವನ ಮುಖಾಂತರ ಹೇಳಿ ಕಳಿಸಿದ್ದಾರೆ. ದುರ್ಯೋಧನನಿಗೆ ಸಿಂಹಾಸನಕ್ಕೆ ಬರೋಕ್ಕೆ ಹಕ್ಕಿದೆಯಾ ಅಂತ ನೀವು ಕೆಲವು ಶ್ರೋತ್ರಿಯರನ್ನು ಕೇಳಿ ನೋಡಿ ಅಂತ ಕೂಡ ನನಗೆ ಹೇಳ್ದ. ಅಂದರೆ ಅವನು ಈಗಾಗಲೇ ಕೆಲವು ಶ್ರೋತ್ರಿಯರ ಹತ್ರಕ್ಕೆ ಹೋಗ್ಬಿಟ್ಟು ಆ ಅಜ್ಜ ಅಂದರೆ ತಾನು ಕೇಳಿದ್ರೆ ನೀವು ಈ ಥರ ಹೇಳಿ ಅಂತ ಕೂಡ ಅವ್ರಿಗೆ ಹೇಳಿಕೊಟ್ಟು ಬಂದಿದ್ದಾನೆ ಅಂತ ಕೂಡ ಭೀಷ್ಮರು ಹೇಳ್ತಾರೆ. ಆಗ ಗುರುಗಳು ಹೇಳ್ತಾರೆ, ದುರ್ಯೋಧನನ ಹಕ್ಕನ್ನು ಶ್ರೋತ್ರಿಯರು ಹೇಗೆ ಒಪ್ಕೊಂಡ್ರು ಅಂತ ಕೇಳಿದಾಗ ಭೀಷ್ಮ ಹೇಳ್ತಾನೆ, ಇಲ್ಲ, ಅವನು ಬರೀ ಸುಳ್ಳು ಹೇಳ್ದ. ಏಕೆಂದರೆ ನಮ್ಮ ವೃದ್ಧ ಪುರೋಹಿತನ ಅಭಿಪ್ರಾಯನೇ ಎಲ್ಲ ಶ್ರೋತ್ರಿಯರ ಅಭಿಪ್ರಾಯ. ಅಂದರೆ ಆಚಾರ್ಯ ವಿಭೂತಿ ಮತ್ತು ಆಚಾರ್ಯ ಭರದ್ವಾಜ ಇವರೆಲ್ಲರೂ ಯುಧಿಷ್ಠಿರನೇ ಸಿಂಹಾಸನಕ್ಕೆ ಹಕ್ಕುದಾರ ಅಂತ ಕೂಡ ಹೇಳಾಗಿದೆ. ಜೊತೆಗೆ ನಿಮ್ಮ ಧರ್ಮಕ್ಷೇತ್ರದ ವಿದ್ವತ್ ಸಭೆ ಕೂಡ ಇದಕ್ಕೆಲ್ಲ ಒಪ್ಕೊಂಡಿದೆ. ಪುರಾತನ ಸೂತ್ರಕ್ಕೆ ನೀವೇ ಒಪ್ಕೊಂಡಿದ್ದೀರಾ, ಹಾಗಾಗಿ ಅವ್ರ ಮಾತು ಇಲ್ಲಿ ನಡೆಯೋದಿಲ್ಲ. ಆದರೆ ಅವರು ತಮ್ಮ ಮಾತನ್ನು ನಡೆಸಲಿಕ್ಕೆ ಅಂತ ಬಂದರು. ಕುರುಕುಲದ ಕಟ್ಟಕಡೆಯ ರಾಜ ಅಂದರೆ ಪಾಂಡು, ಅವನ ಮಕ್ಕಳು ಪಾಂಡವರು, ಅವರಲ್ಲಿ ಹಿರಿಯವನು ಅಂದರೆ ಯುಧಿಷ್ಠಿರ. ಹಾಗಾಗಿ ಇದು ಅವನ ಜನ್ಮಸಿದ್ಧ ಹಕ್ಕು ಅಂತ ಗುರುಗಳು ಹೇಳ್ತಾರೆ. ಆನಂತರ ಕೇಳ್ತಾರೆ, ಸರಿ ನಿನ್ನ ಶಕುನಿಗೆ ಏನು ಹೇಳಿ ಕಳಿಸ್ದೆ ಅಂತ ಕೇಳಿದಾಗ ಭೀಷ್ಮರು ಹೇಳ್ತಾರೆ, ನನಗೆ ಅವನ ಕಿತಾಪತಿಯನ್ನು ನೋಡಿದ್ರೇ ನನಗೆ ಇಷ್ಟ ಆಗೋದಿಲ್ಲ. ಪಾಂಡು ಮಹಾರಾಜನ ಮಕ್ಕಳಿಗೆ ಏನು ಅಧಿಕಾರ ಬಾಧ್ಯತೆಗಳು ಸಿಕ್ಕಬೇಕೋ ಅವೆಲ್ಲ ಸಿಕ್ಕತ್ತೆ ಅಂತ ನಾನು ಹೇಳಿದೆ ಅಂತ ಹೇಳಿಬಿಟ್ಟು ಭೀಷ್ಮರು ದ್ವೈಪನಿಗೆ ಹೇಳ್ತಾರೆ. ಆಗ ಸತ್ಯವತಿ ಹೇಳ್ತಾಳೆ, ನೋಡು, ಹಸ್ತಿನಾವತಿಯಲ್ಲಿ ಈಗ ನಡೀತಿರೋ ಈ ಎಲ್ಲ ಬೆಳವಣಿಗೆಗೂ ಮತ್ತು ಇಂತಹ ವಿಚಿತ್ರ ವಾದಗಳಿಗೆ ಆ ಶಕುನಿನೇ ಕಾರಣ ಆಗಿದ್ದಾನೆ. ಮೊದಲು ಅವನನ್ನು ಹಸ್ತಿನಾವತಿಯಿಂದ ಓಡಿಸ್ಬೇಕು ಅಂತ ಹೇಳಿದಾಗ ಭೀಷ್ಮ ಕೂಡ ಒಪ್ಕೊಡ್ತಾನೆ, ಹೌದು, ಆದರೆ ನಾವು ಅವನನ್ನು ಕಳಿಸೋದ್ರಿಂದ ಧೃತರಾಷ್ಟ್ರನಿಗೆ ಸಿಟ್ಟು ಬರುತ್ತೆ, ಅವನ ಹೆಂಡತಿಗೂ ಸಿಟ್ಟು ಬರುತ್ತೆ, ಜೊತೆಗೆ ಅವರ ಅಪ್ಪನಾದಂತಹ ಸಬಲ ರಾಜನಿಗೂ ಕೂಡ ಸಿಟ್ಟು ಬರುತ್ತೆ. ಇವರ ವಿರೋಧವನ್ನು ನಾವು ಎದುರಿಸಬೇಕಾಗತ್ತೆ, ಮತ್ತು ಘರ್ಷಣೆ ಆಗುತ್ತೆ, ಕಾಳಗಗಳಾಗತ್ತೆ. ಕೆಲವು ರಾಜರು ಅವ್ರ ಕಡೆ ನಿಲ್ಲಬಹುದು, ನಮ್ಮ ಕಡೆಯೂ ಕೆಲವರು ನಿಂತ್ಕೊತಾರೆ. ಆದರೆ ಇದರಿಂದ ಮತ್ತೆ ಯುದ್ಧ, ಹಾನಿ ಇವೆಲ್ಲ ಆಗೋ ಒಂದು ಅವಕಾಶಗಳು ಇರುತ್ತೆ ಅಂತ ಕೂಡ ಭೀಷ್ಮ ಹೇಳ್ತಾನೆ.
ಆಗ ದ್ವೈಪರು ಹೇಳ್ತಾರೆ, ಯಾರೆಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಗಾಂಗೇಯನಲ್ಲಿ ಬ್ರಹ್ಮತೇಜ ಮತ್ತು ಕ್ಷಾತ್ರತೇಜ ಎರಡೂ ಸೇರಿಕೊಂಡಿದೆ. ಆರ್ಯಾವರ್ತದಲ್ಲಿ ಧರ್ಮ ಸಂಸ್ಥಾಪನೆ ಮಾಡಲಿಕ್ಕೆ ಅಂದ್ಬಿಟ್ಟು ಅವನು ಕಂಕಣಬದ್ಧನಾಗಿದ್ದಾನೆ. ಹಾಗಾಗಿ ಅವನು ಮಾಡಿದ ಕೆಲಸದಲ್ಲಿ ಯಾವತ್ತೂ ಕೊರೆ ಅನ್ನೋದು ಇರೋದಿಲ್ಲ, ಯಾವುದೇ ಒಂದು ಲೋಪದೋಷ ಕೂಡ ಇರೋದಿಲ್ಲ ಅಂತ ದ್ವೈಪರು ಹೇಳ್ತಾರೆ. ಆಗ ಭೀಷ್ಮ ಹೇಳ್ತಾನೆ, ನನ್ನಲ್ಲೂ ಕೂಡ ಲೋಪದೋಷಗಳು ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಧರ್ಮವನ್ನು ಎತ್ತಿ ಹಿಡಿತಕ್ಕಂತಹ ಪ್ರಭಾವವನ್ನು, ಶಕ್ತಿಯನ್ನು ನನಗೆ ಭಗವಂತ ಕೊಟ್ಟಿದ್ದಾನೆ. ಹಾಗೆ ನಿಮಗೂ ಕೂಡ ಭಗವಂತ ಸೂರ್ಯ ಅದನ್ನು ಅನುಗ್ರಹ ಮಾಡಿದ್ದಾನೆ ಅಂತ ಕೂಡ ಭೀಷ್ಮ ಹೇಳ್ತಾನೆ. ಇನ್ನು ಅಂಥ ಚಕ್ರವರ್ತಿ ನಮಗೆ ಎಲ್ಲಿ ಸಿಗ್ತಾನೆ ಅಂದರೆ ವೇದಗಳನ್ನು ಅಧ್ಯಯನ ಮಾಡಲಿಕ್ಕೆ ಮತ್ತು ಶ್ರೋತ್ರಿಯರ ಹೊಸ ಪೀಳಿಗೆಯನ್ನು ಬೆಳೆಸಲಿಕ್ಕೆ ಇವೆಲ್ಲಕ್ಕೂ ನೆರವಾಗ್ತಕ್ಕಂತಹ ರಾಜ ಎಲ್ಲಿರ್ತಾನೆ ಅಂತ ಪರಮಪೂಜ್ಯ ಮಾತೆ ಕೇಳ್ತಾಳೆ. ಆ ನಂತರ ಹೇಳ್ತಾಳೆ, ನೋಡು, ನೀನೇ ಇದಕ್ಕೆಲ್ಲ ಚಕ್ರವರ್ತಿ ಆಗಿದ್ದಿದ್ರೆ ಇದೆಲ್ಲ ಒಂದು ತೊಂದರೆಗಳು ಎದುರಾಗ್ತಾನೇ ಇರಲಿಲ್ಲ ಅಂತ ಕೂಡ ಮತ್ತೆ ಭೀಷ್ಮನ ಕಡೆಗೆ ತಿರುಗಿ ಹೇಳ್ತಾಳೆ. ಆಗ ಅವನು ಹೇಳ್ತಾನೆ, ಅಮ್ಮ, ಆ ವಿಷಯವನ್ನು ಬಿಟ್ಟು ಬಿಡಿ ನೀವು, ನಾನು ಧರ್ಮಕ್ಕೆ ಪರವಾಗಿ ನಿಂತಿದ್ದೀನಿ, ಹಾಗಾಗಿ ನಾನು ಇನ್ನು ರಾಜ್ಯವನ್ನು ಆಳೋ ಒಂದು ಅವಕಾಶಗಳಿಲ್ಲ, ನನಗದು ಬೇಡವೂ ಬೇಡ. ಹಸ್ತಿನಾವತಿಯಲ್ಲಿ ಯಾರೇ ರಾಜರಾಗಲಿ ಧರ್ಮವನ್ನು ಎತ್ತಿ ಹಿಡಿಲಿಕ್ಕೆ ನಾನು ನನ್ನ ಕೈಲಾದ ಕೆಲಸವನ್ನು ಮಾಡ್ತೀನಿ, ಅವ್ರಿಗೆ ಒತ್ತಾಸೆಯಾಗಿ ನಿಂತ್ಕೋತೀನಿ ಅಂತ ಭೀಷ್ಮ ಮತ್ತೆ ತನ್ನ ಹಳೆಯ ಶಪಥವನ್ನು ಆಕೆಗೆ ನೆನಪಿಸ್ತಾನೆ. ಆಗ ಪರಮ ಪೂಜ್ಯ ಮಾತೆ ಹೇಳ್ತಾಳೆ, ಎಲ್ಲ ನೀವು ಅಂದ್ಕೊಂಡಂಗೆ ಆದರೆ ಯುಧಿಷ್ಠಿರನಿಗೆ ಪಟ್ಟಾಭಿಷೇಕ ಆಗಿ ಅವನು ದೊರೆ ಆದರೆ ಇಲ್ಲಿ ಧೃತರಾಷ್ಟ್ರನಿಗೆ ಮತ್ತು ಅವನ ಮಕ್ಕಳಿಗೆ ಒಂದು ರೀತಿಯ ನಿರಾಶೆ ತುಂಬಿಕೊಳ್ಳುತ್ತೆ. ಆ ನಂತರ ದಾಯಾದಿ ಕಲಹ ಇಲ್ಲಿ ಇದ್ದೇ ಇರುತ್ತೆ, ಇದಕ್ಕೆ ನಾವು ಏನು ಮಾಡೋದು ಅಂತ ಕೂಡ ಆಕೆ ಕೇಳ್ತಾಳೆ. ಜೊತೆಗೆ ಇವರ ಒಂದು ಹುಚ್ಚಾಟಕ್ಕೆ ಬೆಂಬಲವಾಗಿ ಶಕುನಿ ಇದ್ದೇ ಇರ್ತಾನೆ. ಅವನು ಒಂದು ರೀತಿಯ ಗಂಟಲಿನಲ್ಲಿ ಇರ್ತಕ್ಕಂತಹ ನಂಜು ಇದ್ದ ಹಾಗೆ, ಅದನ್ನು ನಾವು ಹೇಗೆ ಸಹಿಸೋದು ಅಂತ ಹೇಳಿಬಿಟ್ಟು ತಾಯಿ ಕೇಳ್ತಾಳೆ. ಇಂತಹ ವಾತಾವರಣದಲ್ಲಿ ತಾನು ಇರೋಕ್ಕೆ ಸಾಧ್ಯ ಇಲ್ಲ, ತನಗೇನಾದರೂ ಒಂದು ಬೇರೆ ದಾರಿಯನ್ನು ತೋರಿಸಿ ಅಂತ ಕೂಡ ಆಕೆ ಭೀಷ್ಮರಿಗೆ ಮತ್ತು ದ್ವೈಪರನ್ನು ಕೇಳಿದಾಗ ದ್ವೈಪರು ಹೇಳ್ತಾರೆ, ಅಮ್ಮ ಒಂದು ಕೆಲಸ ಮಾಡು, ನೀನು ಮತ್ತು ನಿನ್ನ ಸೊಸೆಯಂದಿರು ಎಲ್ಲರೂ ಕೂಡ ಆ ಆಶ್ರಮಕ್ಕೆ ಬಂದುಬಿಡಿ, ನೀವು ಅಲ್ಲಿ ನಿಮ್ಮ ಮುಂದಿನ ಕಾಲವನ್ನು ಕಳೆಯೂರಂತೆ ಅಂತ ಕೂಡ ಒಂದು ಸೂಚನೆಯನ್ನು ಕೊಡ್ತಾನೆ. ಆಗ ದ್ವೈಪರು ಹೇಳ್ತಾರೆ, ನೀನು ಇದನ್ನೇ ಮುಂದುವರಿಸ್ಕೊಂಡು ಹೋಗಬೇಕು, ಇಲ್ಲಿದ್ದರೆ ರಕ್ತಪಾತವನ್ನು ನೀನು ನೋಡಬೇಕಾಗತ್ತೆ, ಈ ದಾಯಾದಿ ಕಲಹಗಳನ್ನು ಕೂಡ ನೀನು ನೋಡ್ತಾ ಇರಬೇಕಾಗತ್ತೆ, ಇದ್ರ ಬದಲು ಆಶ್ರಮಕ್ಕೆ ಬಂದುಬಿಡು ಅಂತ ಹೇಳಿದಾಗ ಆಕೆ ಹೇಳ್ತಾಳೆ, ಮತ್ತು ಮುಂದೆ ಏನು ಗತಿ, ಈ ರಾಜ್ಯದ ಗತಿ ಏನು ಅಂತ ಅಂದಾಗ ದ್ವೈಪರು ಹೇಳ್ತಾರೆ, ನೀನು ಆ ಬಗ್ಗೆ ಚಿಂತೆ ಮಾಡಬೇಡ, ಎಲ್ಲವನ್ನು ನಡೆಸೋನು ಭಗವಂತ. ಅವನ ಇಚ್ಛೆಗೆ ವಿರುದ್ಧವಾಗಿ ನಾವು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗೆ ಭಗವಾನ್ ಸೂರ್ಯ ಏನು ನಿರ್ದೇಶನ ಮಾಡ್ತಾನೋ ಆ ಥರನೇ ನಾವು ನಡಿಬೇಕಾಗುತ್ತೆ ಅಂತ ಕೂಡ ಅವರು ತಾಯಿಗೆ ಸಮಾಧಾನವನ್ನು ಮಾಡ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.